ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಾನು ನಿಮಗೆ ರಿಕ್ವೆಸ್ಟ್ ಮಾಡುವಂಥದ್ದು, ದಯವಿಟ್ಟು ದಯವಿಟ್ಟು ಸ್ನೇಹಿತರೆ, ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರು ನನ್ನ ಹತ್ರ, ಸರ್ ಏನು ಸರ್ ಇಲ್ಲಿ ಫೇಕ್ ಫೇಕ್ ವಿಡಿಯೋವನ್ನು ಮಾಡ್ತಾರೆ, ನಮ್ಗೆ ಹಣ ಬರ್ತಾ ಇಲ್ಲ, ಇಲ್ಲಿ ಹಣನೇ ಎಲ್ಲಿ ಎಲ್ಲಿ ಹೋಗಿದೆ, ಹಣ ಬರುತ್ತೆ ಹಣ ಬರುತ್ತೆ ಹಣ ಬರುತ್ತೆ ಅಂತ ಹೇಳ್ತಾರೆ, ಎಲ್ಲಿ ಹಣ ಬರ್ತಾ ಇಲ್ಲ. ಎಲ್ಲರೂ ಹೇಳ್ತಾರೆ ಅವಾಗ ಹಣ ಬರುತ್ತೆ, ಇವಾಗ ಇದು ಹಣ ಬರುತ್ತೆ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಹಣ ಬರುತ್ತೆ ಹಣ ಬರುತ್ತೆ ಹಣ ಬರುತ್ತೆ, ಹಣ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರುತ್ತೆ ಅಂತ ಹೇಳ್ತಾರೆ, ಹಣ ಬಂದಿಲ್ಲ, ಏನು ಮಾಡುವಂಥದ್ದು? ಫಸ್ಟ್ ಆಫ್ ಆಲ್ ಈ ಒಂದು ಪ್ರಶ್ನೆಗೆ ಹ್ಯಾಟ್ಸ್ ಆಫ್. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇದನ್ನು ಕೇಳ್ತಿರುವಂಥದ್ದು, ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ. ನೀವು ಕ್ವೆಶನ್ ಮಾಡ್ತಿರುವಂಥದ್ದು ತುಂಬ ಕರೆಕ್ಟಾಗಿರುವಂಥದ್ದು. ಯಾಕಪ್ಪ ಅಂತಂದರೆ ಎಲ್ಲರೂ ಕೂಡ ಇದೇ ಕ್ವಶನನ್ನು ಕೇಳಿದಾಗ ಏನಾಗುತ್ತೆ ಅಂತಂದರೆ, ಇದು ಏನು ಹಣ ಹಾಕ್ತಾರೆ ಆ ಏನೊಂದು ಆಫೀಸರ್ಸ್ಗೆ ಹೋಗುತ್ತೆ, ಆ ಒಂದು ಅಧಿಕಾರಿಗಳಿಗೆ ಹೋಗುತ್ತೆ, ಮತ್ತು ಸರ್ಕಾರಕ್ಕೂ ಕೂಡ ಈ ಒಂದು ಏನು ಸೋಷಿಯಲ್ ಮೀಡಿಯಾದಿಂದ ತುಂಬ ಹೆಲ್ಪ್ ಆಗುತ್ತೆ. ನೀವು ಈ ಒಂದು ಕ್ವಶನ್ ಕೇಳಿದಾಗ ನಿಮಗೆ ಅಲ್ಲಿ ಗೊತ್ತಾಗುತ್ತೆ ಅವರಿಗೆ, ಹೋ ಈ ರೀತಿ ಆಗ್ತಾ ಇದೆ, ಈ ರೀತಿ ಪ್ರಾಬ್ಲಮ್ ಆಗುತ್ತೆ, ಮತ್ತು ಜನರಿಗೆ ಹಣ ಹೋಗ್ತಾ ಇಲ್ಲ ಅಂತ ಪ್ರಾಬ್ಲಮ್ ಆಗುತ್ತೆ. ನೀವು ದಯವಿಟ್ಟು ಕಮೆಂಟ್ ಮಾಡ್ತೀರಲ್ಲ, ದಯವಿಟ್ಟು ಕೇಳಿಸ್ಕೊಳ್ಳಿ ಇಲ್ಲಿ, ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡ್ತೀರಾ, ನನ್ಗೆ ಖುಷಿಯಾಗುತ್ತೆ. ಆದರೆ ಕೆಲವ್ರು ಹೇಳ್ತೀರಾ, ಸರ್ ನಮ್ಗೆ ಹಣ ಬಂದಿಲ್ಲ, ದಿನಾ ವೀಡಿಯೋ ಮಾಡ್ತೀರಾ, ಹಣ ಬರ್ತಾ ಇಲ್ಲ ನಮಗೆ, ಆ ದಿನ ಆ ದಿನ ಏನು ಹಣ ಬರುತ್ತೆ, ಈ ದಿನ ಹಣ ಬರುತ್ತೆ, ಆದರೆ ಯಾವಾಗಲೂ ಹಣ ಬರ್ತಾ ಇಲ್ಲ, ಏನು ಮಾಡುವಂಥದ್ದು, ಇವತ್ತಿನವರೆಗೂ ನಯಾ ಪೈಸಾ ಹಣ ಬಂದಿಲ್ಲ. ತುಂಬ ಅಂದರೆ ತುಂಬ ಜನ ಅವರ ಒಂದು ಕಷ್ಟವನ್ನು ನನ್ನ ಹತ್ರ ಹೇಳ್ಕೊಳ್ತಾರೆ, ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ ಅಂತ. ಹಾಗಾಗಿ ನಾನು ಹೇಳುವಂಥದ್ದಿಷ್ಟೇ, ಇಲ್ಲಿ ಸರ್ಕಾರಕ್ಕೆ ಏನಾಗಿದೆ ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಇಷ್ಟೊತ್ತು ಒಳಗಡೆನೇ ಹಣ ಬರಬೇಕಿತ್ತು. ಏನಿಲ್ಲಿ 2000 ಅನ್ನುವಂಥದ್ದು ಇಷ್ಟೊತ್ತು ಒಳಗಡೆನೇ ಬರಬೇಕಿತ್ತು. ಇದ್ರ ಒಳಗಡೆ ಹಣ ಬಂದು ಇಷ್ಟೊತ್ತು ಒಳಗಡೆ ಹಣ ಜಮೆ ಆಗಬೇಕಿತ್ತು. ನಯಾ ಪೈಸೆ ಕೂಡ ಬಂದಿಲ್ಲ, ಈವರೆಗೂ ಕೂಡ ನಯಾ ಪೈಸೆ ಕೂಡ ಬಂದಿಲ್ಲ, 1 ರೂಪಾಯಿ ಕೂಡ ಬಂದಿಲ್ಲ ಹೇಳಬೇಕಂತಂದರೆ ಇವತ್ತಿನವರೆಗೂ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಅಥವಾ ಏನು ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ, ಐದನೇ ಹಂತ, ಯಾವ ಹಂತದಲ್ಲಿಯೂ ಯಾರಿಗೂ ಹಣ ಬರ್ತಾ ಇಲ್ಲ. ನಾನು ನಿಮ್ಗೆ ಹೇಳುವಂಥದ್ದಿಷ್ಟೇ ಸ್ನೇಹಿತರೆ, ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ಇರಿ. ಈ ಒಂದು ಮಂತ್ ಎಂಡ್ ಏನಿದೆ, ಈ ಒಂದು ತಿಂಗಳ ಕೊನೆಯ ಒಂದು ಭಾಗದಲ್ಲಿ ಏನು ಕೊನೆ ಹೊತ್ತಿಗೆ ಎಲ್ರಿಗೂ ಬರುವಂಥ ಒಂದು ಭರವಸೆ ಇರುವಂಥದ್ದು ಖಂಡಿತವಾಗ್ಲೂ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಏನು ನನ್ನ ಒಂದು ಏನು ಆಲ್ಮೋಸ್ಟ್ ಎಲ್ರಿಗೂ ಹೇಳುವಂಥದ್ದು ಏನು ನನ್ನೊಂದು ಆಲ್ಮೋಸ್ಟ್ ಒಂದು ಭರವಸೆಯನ್ನು ನಾನು ಏನು ಇಟ್ಕೊಂಡಿದ್ದೀನಿ, ಎಲ್ರಿಗೂ ಹಣ ಬರಲಿ ಅಂತ ನಾನು ಏನು ಭಾವಿಸುವಂಥದ್ದು, ಎಲ್ರಿಗೂ ಹಣ ಬರಬೇಕು. ಯಾಕಪ್ಪ ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ರಿಗೂ ಹಣ ಬರಬೇಕು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಕೇಳ್ತಾರೆ, ಸರ್ ನಾವು ಬಡವರು, ನಮ್ಗೆ ಹಣ ಬರ್ತಾ ಇಲ್ಲ, ನಮ್ಗೆ 2000 ರೂಪಾಯಿ ಹಣ ಬಂದರೆ ಏನಕ್ಕಾದರೂ ಆಗುತ್ತೆ, ನಮಗೆ ಒಂದು 2000 ರೂಪಾಯಿ ಹಣ ಬಂತಂದರೆ ನಮ್ಗೆ ತುಂಬ ಖುಷಿ ಆಗುತ್ತೆ.
ಹಾಗಾಗಿ ನಾ ಹೇಳುವಂಥದ್ದು ಇಷ್ಟೇ, ಒಂದು 2,000 ರೂಪಾಯಿ ಹಣ ಬಂತಂದರೆ ಎಲ್ರಿಗೂ ಖುಷಿಯಾಗುವಾಗ ಸರ್ಕಾರ ಯಾಕೆ ಹಣ ಹಾಕ್ತಾ ಇಲ್ಲ? ಹಾಗಾಗಿ ನಾ ದಯವಿಟ್ಟು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಎಲ್ರಿಗೂ ಹೇಳುವಂಥದ್ದು, ದಯವಿಟ್ಟು ನೀವು ಯಾರೂ ಕೂಡ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಈ ಒಂದು ಯೋಜನೆಯ ಸಲುವಾಗಿ ದಯವಿಟ್ಟು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಅಯ್ಯೋ ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ, ಟೆನ್ಷನ್ನೇ ಆಗಬೇಡಿ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಯಾಕೆ ಟೆನ್ಷನ್ ಆಗ್ತೀರಾ? ನಾನು ಹೇಳೋದು ಅಂತಂದರೆ ಯಾಕೆ ಟೆನ್ಷನ್ ಆಗ್ತೀರಾ? ನೀವು ಟೆನ್ಷನ್ ಆಗೋದಾದರೂ ಯಾಕೆ? ನಾನು ಹೇಳುವಂಥದ್ದು ಇಷ್ಟೇ, ದಯವಿಟ್ಟು ನೀವು ಯಾರೂ ಕೂಡ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಒಂದು ವಿಚಾರವನ್ನು ತಿಳ್ಕೊಳ್ಳಿ. ಈ ಒಂದು ಏನು ಮಂತ್ ಎಂಡ್ ಒಳಗಡೆ ಎಲ್ರಿಗೂ ಜಮಾ ಆಗುವಂಥ ಸಾಧ್ಯತೆ ಇರುವಂಥದ್ದು. ಅದಾಗಿಲ್ಲ ಅಂತಂದರೆ ಈ ಒಂದು 16ನೇ ಕಂತಿನ ಹಣ ಏನಿದೆ ಅದು ಆಲ್ಮೋಸ್ಟ್ ಜಮೆ ಆಗತ್ತೆ ಸ್ನೇಹಿತರೆ, ಆಲ್ಮೋಸ್ಟ್ ಜಮೆ ಆಗತ್ತೆ. ಇನ್ನು ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ 17ನೇ ಕಂತಿನ ಹಣ ಜಮೆ ಆಗ್ತಾ ಇರುವಂಥದ್ದು. ನಾನು ನಿಮಗೆ ತಮ್ನೈಲಲ್ಲಿ ಹಾಕಿದ್ದೀನಿ 17ನೇ ಕಂತು ಅಂತ. ಖಂಡಿತವಾಗ್ಲೂ 17ನೇ ಕಂತಿನ ಹಣ ಇಲ್ಲಿ ಜಮಾ ಆಗಿರುವಂಥದ್ದು ಆಲ್ರೆಡಿ. ಕೆಲವರಿಗೆ ಹಣ ಬರ್ತಾ ಇರುವಂಥದ್ದು ಈ ತಿಂಗಳ 10ನೇ ತಾರೀಕು ಒಳಗಡೆ. ಇಲ್ಲಿ ನಿಮಗೆ ಇನ್ನೊಂದು ಭರ್ಜರಿಯಾಗಿರುವಂಥ ಗುಡ್ ನ್ಯೂಸ್ ಇರುವಂಥದ್ದು, ಈ ತಿಂಗಳ ಎಂಡ್ ಒಳಗಡೆ ನಿಮ್ಗೆ ಹಣ ಏನು 2,000 ರೂಪಾಯಿ ಹಣ 16ನೇ ಕಂತಿನ ಹಣ ಬರುತ್ತೆ. 17ನೇ ಕಂತಿನ ಹಣ ಏನು ಈ ಒಂದು ಯಾವ ತಿಂಗಳು ಅಂತಂದರೆ ಒಂದು ಫೆಬ್ರವರಿ 10ರ ಒಳಗಡೆ, ಒಂದು 10ರ ಒಳಗಡೆ ಆಲ್ಮೋಸ್ಟ್ ಡೆಫಿನೆಟಾಗಿ ನಿಮ್ಗೆ ಹಣ ಬಂದೇ ಬರುತ್ತೆ. ಡೆಫಿನೆಟ್ಲಿ ಎಲ್ರಿಗೂ ಹಣ ಬಂದೇ ಬರುತ್ತೆ. 10ನೇ ತಾರೀಕು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಕೆಲವರು ಇವಾಗ ಕೇಳ್ಬೋದು, ಸರ್ ಈ ತಿಂಗಳ ಹಣನೇ ಬಂದಿಲ್ಲ, ಇನ್ನು ನೀವು 17ನೇ ಕಂತಿನ ಹಣಕ್ಕೆ ಹೋಗಿ ಆಯ್ತು, ಇನ್ನು ನಮಗೆ ಈ ತಿಂಗಳ ಹಣ ನಯಾ ಪೈಸೆ ಕೂಡ ಬಂದಿಲ್ಲ ಅಂತ. ದಯವಿಟ್ಟು ಚಿಂತೆ ಮಾಡಬೇಡಿ ಸ್ನೇಹಿತರೆ, ಟೆನ್ಷನ್ ಆಗಲಿಕ್ಕೂ ಹೋಗಬೇಡಿ, ನೀವು ಅದ್ರ ಬಗ್ಗೆ ಟೆನ್ಷನ್ ತಗೊಳ್ಬೇಡಿ. ಖಂಡಿತವಾಗ್ಲೂ ಹೇಳ್ತೀನಲ್ಲ, ಖಂಡಿತವಾಗ್ಲೂ ಹಣ ಬರುತ್ತೆ, ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಹಣ ಬರುತ್ತೆ. ನೀವು ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ. ಖಂಡಿತವಾಗ್ಲೂ ಸ್ನೇಹಿತರೆ, ಇದು ಸರ್ಕಾರ ಫ್ರೀಯಾಗಿ ನಿಮ್ಗೆ ಕೊಡ್ತಿರುವಂಥದ್ದು, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಎಲ್ರಿಗೂ ಫ್ರೀಯಾಗಿ ಖಂಡಿತವಾಗ್ಲೂ ಎಲ್ರಿಗೂ ಇಲ್ಲಿ 2,000 ರೂಪಾಯಿ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಉಚಿತವಾಗಿ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬಂದೇ ಬರುತ್ತೆ. ಆದರೆ ಒಂದು ವಿಚಾರ ಇಲ್ಲಿ ಕೆಲವರು ಕೇಳ್ತಿರುವಂಥದ್ದು, ಸರ್ಕಾರ ಫ್ರೀಯಾಗಿ ಕೊಟ್ಟರೇನು ಏನು ಕೊಟ್ಟರೇನು, ಆದರೆ ನಮಗೆ ಇಲ್ಲಿ ಹಣ ಬರ್ತಾ ಇಲ್ಲ, ಯಾವ ರೀತಿಯಿಂದ ಕೊಟ್ಟರು ಕೂಡ ನಮ್ಗೆ ಹಣ ಬರ್ತಾ ಇಲ್ಲ. ನಾನು ಹೇಳುವಂಥದ್ದು ದಯವಿಟ್ಟು ಇಲ್ಲಿ ಹಣ ಬಂದವರು ಎಲ್ರಿಗೂ ಕಂಗ್ರ್ಯಾಚುಲೇಷನ್. ಆದರೆ ಈ ಬಾರಿ ಹಣ ಬಂದಿಲ್ಲ ಅಲ್ಲ, ಆಲ್ರೆಡಿ ಹೇಳ್ಬೇಕಂತಂದರೆ ನಾನು ದೇವರನ್ನೇ ಹೇಳ್ತೀನಲ್ಲ, ಯಾರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಯಾರೂ ಕೂಡ ಕಮೆಂಟ್ ಮಾಡಿಲ್ಲ ನಮ್ಗೆ ಹಣ ಬಂದಿದೆ ಅಂತ, ಯಾರೂ ಕೂಡ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿಲ್ಲ, ಅಯ್ಯೋ ನಮ್ಗೆ ಹಣ ಬಂದಿದೆ ಅಂತ. ಎಲ್ಲರ ಬಾಯಲ್ಲಿ ಬರ್ತಿರುವಂಥ ಕಮೆಂಟೇ, ಸರ್ ನಮ್ಗೆ ಹಣ ಬಂದಿಲ್ಲ, ನಮ್ಮದು ಈ ಜಿಲ್ಲೆ ನಮ್ಗೆ ಹಣ ಬಂದೇ ಇಲ್ಲ, ಇದೇ ಬರ್ತಿರುವಂಥದ್ದು ಪ್ರತಿಯೊಬ್ಬರ ಬಾಯಲ್ಲೂ ಇದೇ ಬರ್ತಿರುವಂಥದ್ದು, ಹಣ ಬಂದಿದೆ ಅಂತ ಯಾರೂ ಕೂಡ ಹೇಳ್ತಾ ಇಲ್ಲ. ಹಾಗಾಗಿ ನಾನು ಹೇಳುವಂಥದ್ದು ಇಷ್ಟೇ, ದಯವಿಟ್ಟು ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಹಣ ಬರಬೇಕು. ನನ್ನ ಪ್ರಕಾರ, ನಾನು ಹೇಳುವಂಥ ಪ್ರಕಾರ, ನನ್ನ ಪ್ರಕಾರ ಹೇಳಬೇಕಂತಂದರೆ ಎಲ್ಲರಿಗೂ ಹಣ ಬರಬೇಕು, ಎಲ್ರಿಗೂ ಅವರವರ ಬ್ಯಾಂಕ್ ಅಕೌಂಟ್ಗೆ ಹಣ ಜಮೆ ಆಗಬೇಕು. ಯಾಕಪ್ಪ ಅಂತಂದರೆ ಎಲ್ರಿಗೂ ಹಣ ಜಮೆ ಆದಾಗ ಮಾತ್ರ ಪ್ರತಿಯೊಬ್ಬರಿಗೂ ಇಲ್ಲಿ ಹಣ ಬರುತ್ತೆ, ಎಲ್ರಿಗೂ ಖುಷಿ ಆಗುತ್ತೆ. ಎಲ್ರಿಗೂ ಹಣ ಬರಬೇಕು. ಎಲ್ರಿಗೂ ಹಣ ಬಂದರೆ ತುಂಬ ಎಲ್ಲ ಆಲ್ಮೋಸ್ಟ್ 90% ಜನ ಖುಷಿ ಆಗ್ತಾರೆ. ಆಗ ಮಾತ್ರ ಎಲ್ರಿಗೂ ಏನೋ ತೃಪ್ತಿ ಆಗುತ್ತೆ, ಹಣ ಬಂತು ನಮಗೆ, ಹಾಂ ಈ ರೀತಿ ಅವರಿಗೆ ಖುಷಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಸರ್ಕಾರಕ್ಕೆ ನಾನು ರಿಕ್ವೆಸ್ಟ್ ಮಾಡುವಂಥದ್ದು ಇಷ್ಟೇ, ಪ್ರತಿಯೊಬ್ಬರು ಯಾರೆಲ್ಲ ಫಲಾನುಭವಿಗಳಿದ್ರೆ ಏನು ಕರ್ನಾಟಕದ ಮಹಾಲಕ್ಷ್ಮಿಯರಿಗೆ, ಗೃಹಲಕ್ಷ್ಮಿಯರಿಗೆ ದಯವಿಟ್ಟು ನೀವು ಹಣವನ್ನು ಹಾಕಿ, ಖಂಡಿತವಾಗ್ಲೂ ಹಣವನ್ನು ಹಾಕಿ. ಇನ್ನು ಪ್ರತಿಯೊಬ್ಬರಿಗೂ ಈ ತಿಂಗಳ ಎಂಡ್ ಒಳಗಡೆ ದಯವಿಟ್ಟು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಹಣ ಹಾಕಿ ಎಲ್ರಿಗೂ ಕೂಡ. ಯಾಕಪ್ಪ ಅಂತಂದರೆ ಇಷ್ಟೊತ್ತೊಳಗಡೆ ಎಲ್ರಿಗೂ ಹಣ ಬರಬೇಕಿತ್ತು. ಎಟ್ ಪ್ರೆಸೆಂಟಾಗಿ ಹೇಳ್ಬೇಕಂತಂದರೆ ಇಷ್ಟೊತ್ತೊಳಗಡೆ ಎಲ್ರಿಗೂ ಹಣ ಬರಬೇಕಿತ್ತು, ಬಂದಿಲ್ಲ. ಹಾಗಾಗಿ ನಾನು ಹೇಳುವಂಥದ್ದು, ಇಷ್ಟೊತ್ತು ಒಳಗಡೆ ಹಣ ಬರಬೇಕಿತ್ತು, ಬಂದಿಲ್ಲ. ಹಾಗಾಗಿ ನಾನು ನಿಮಗೆ ದಯವಿಟ್ಟು ಪ್ರತಿಯೊಬ್ಬರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದಿಷ್ಟೇ, ಎಲ್ರಿಗೂ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಯಾರಿಗೆಲ್ಲ ಹಣ ಬಂದಿದೆ ಅವರು ಕಮೆಂಟ್ ಮಾಡಿ, ನನಗೆ ಗೊತ್ತಾಗಬೇಕು. ಯಾಕಪ್ಪ ಅಂತಂದರೆ ಯಾರಿಗೆ ಹಣ ಬಂದಿದೆ ಬಂದಿಲ್ಲ, ಯಾರಿಗೆ ಹಣ ಬಂದಿದೆ ಬಂದಿಲ್ಲ, ಯಾರಿಗೆ ಹಣ ಬಂದಿದೆ ಬಂದಿಲ್ಲ. ಯಾಕಪ್ಪ ಅಂತಂದರೆ ಈಗ ಕೆಲವರು ನನಗೆ ಏನು ಕಮೆಂಟ್ ಮಾಡ್ತಾರೆ, ಸರ್ ಹಣ ಬಂದಿಲ್ಲ ಬಂದಿಲ್ಲ ಅಂತ. ಪ್ರತಿಯೊಬ್ಬರು ಕೂಡ, ಕೆಲವರಂತಲ್ಲ, 90% ಜನ ಕಮೆಂಟ್ ಮಾಡುವಂಥದ್ದೇ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ. ದಯವಿಟ್ಟು ಯಾರಿಗೆ ಈ ಒಂದು ಎಂಡ್ ಒಳಗಡೆ ಬರ್ಬೋದು, ಇವಾಗ ಈ ಒಂದು ಮಂತ್ ಎಂಡ್ ಒಳಗಡೆ ಎಲ್ರಿಗೂ ಬರ್ಬೋದು, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾರಿಗೆ ಹಣ ಬಂದಿದೆ ಮತ್ತು ಯಾರಿಗೆ ಹಣ ಬಂದಿಲ್ಲದವರು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ನೋಡಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ.